ಪ್ರಜಾಪ್ರಭುತ್ವದಲ್ಲಿ ಗುಂಡಾಗಿರಿ ನಡೆಯುತ್ತಾ? ನಮ್ಮ ವಿರೋಧ ಪಕ್ಷದ ನಾಯಕರು ಒಂದು ಸಂವಿಧಾನಿಕ ಹುದ್ದೆ, ಅವ್ರ ಮೇಲಿನ ದೌರ್ಜನ್ಯ ಅದು ಸಂವಿಧಾನದ ಮೇಲಿನ ದೌರ್ಜನ್ಯ, ಅವ್ರ ಮೇಲಿನ ದೌರ್ಜನ್ಯ ಅದು ಪ್ರಜಾಪ್ರಭುತ್ವದ ಮೇಲಿನ ದೌರ್ಜನ್ಯ. ಯಾರೋ ಹೇಳಿದ್ರಂತೆ ನಾವು ಅಂಬೇಡ್ಕರ್ ಸಾಕಿದ ನಾಯಿಗಳು ಅಂತ. ನಾವು ಕೂಡ ಅಂಬೇಡ್ಕರ್ ಕೊಟ್ಟ ಸಂವಿಧಾನದ ಅಡಿಯಲ್ಲಿ ಬದುಕ್ತಾ ಇರ್ತಕ್ಕಂಥ, ಸಂವಿಧಾನಕ್ಕೆ ನಿಯತ್ತಿರ್ತಕ್ಕಂಥ ನಿಯತ್ತಿನ ನಾಯಿಗಳು ನಾವು. ಸಂವಿಧಾನಕ್ಕೆ ನಿಯತ್ತಿರೋ ನಾಯಿಗಳು ನಮ್ಮ ದೇಶದ ಸೈನ್ಯದ ವಿರುದ್ಧ ಮಾತು ಬೊಗಳ್ತಾವ? ಯಾವ ನಾಯಿಗಳು ಸಂವಿಧಾನಕ್ಕೆ ನಿಯತ್ತಿರುತ್ತೋ ಅವರು ಸಂವಿಧಾನದ ವಿರುದ್ಧ ಬೊಗಳೋದಿಲ್ಲ, ಸೈನ್ಯದ ವಿರುದ್ಧ ಬೊಗಳೋದಿಲ್ಲ, ಸಂಕಷ್ಟದಲ್ಲಿದ್ದಾಗ ದೇಶದ ನೇತೃತ್ವದ ವಿರುದ್ಧ ಬೊಗಳೋದಿಲ್ಲ. ನಮ್ಮ ದೇಶದ ನೇತೃತ್ವದ ವಿರುದ್ಧ ಬೊಗಳೋರಿಗೆ, ನಮ್ಮ ಸೈನ್ಯದ ಬಗ್ಗೆ ಅಪಪ್ರಚಾರ ಮಾಡೋರಿಗೆ, ನಮ್ಮ ಸೈನ್ಯದ ಬಗ್ಗೆ ಅಪನಂಬಿಕೆ ವ್ಯಕ್ತಪಡಿಸೋರಿಗೆ, ಆ ಜನರಿಗೆ ಸಂವಿಧಾನದ ಬಗ್ಗೆ ನಿಯತ್ತಿದೆ ಅಂತ ಭಾವಿಸ್ತೀರಾ? ನಿಯತ್ತಿದೆಯಾ ಅವರಿಗೆ? ನಿಯತ್ತಿದೆಯಾ? ನಿಯತ್ತಿಲ್ಲದ ನಾಯಿಗಳು ಪಾಕಿಸ್ತಾನಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಬೊಗಳ್ತವೆ. ನಿಯತ್ತಿರುವವರು ನಮ್ಮ ದೇಶ ಸಂಕಷ್ಟದಲ್ಲಿದೆ, ನಮ್ಮ ಸೈನ್ಯ ಸಂಕಷ್ಟದಲ್ಲಿದೆ, ಸೈನ್ಯದ ಜೊತೆಗೆ ನಿಲ್ತವೆ, ದೇಶದ ಜೊತೆಗೆ ನಿಲ್ತವೆ ಅಂತ ಹೇಳ್ತಾರೆ. ನಮ್ಮ ಸೈನ್ಯದ ಬಗ್ಗೆ ಅಪನಂಬಿಕೆ ವ್ಯಕ್ತಪಡಿಸಿದವರು ದೇಶಕ್ಕೆ ನಿಯತ್ತಿರೋರು ಅಂತ ಭಾವಿಸ್ತೀರಾ? ಪ್ರಿಯಾಂಕ್ ಖರ್ಗೆ ಸಾಹೇಬ್ರೆ, ನಿಮ್ಮನ್ ಕಂಡು ಸಿದ್ದರಾಮಯ್ಯನವರು ಹೆದರಬಹುದು, ನಿಮ್ಮನ್ ಕಂಡು DK Shivakumar ಅವರು ಹೆದರಬಹುದು. ಕಲಬುರಗಿಯ ಜನ ಹೆದರೋ ಜನ ಅಲ್ಲ. ನೀವು ಕಲಬುರಗಿಯ ಮಾಲೀಕರಲ್ಲ, ಅವ್ರು ಕಲಬುರಗಿ ಮಾಲೀಕರ? ಪ್ರಜಾಪ್ರಭುತ್ವದಲ್ಲಿ ಮಾಲೀಕರು ಈ ರಾಜ್ಯದ ಜನ, ದೇಶದ ಜನ, ಕಲಬುರಗಿಯ ಜನ. ನಾವು ಈ ಜನ ಮಾಲೀಕರು ಕಲಬುರಗಿಗೆ, ಪ್ರಜಾಪ್ರಭುತ್ವಕ್ಕೆ. ನೀವೆಲ್ಲ ಮಾಲೀಕರು. ನಿಮಗೆ ಸೂಪರ್ ಸಿಎಂ ಗಿರಿಯನ್ನ ಕೊಟ್ಟಿರಬಹುದು, ಆದರೆ ಅಧಿಕಾರ ದುರುಪಯೋಗ ಪಡಿಸಿಕೊಂಡು ದುರ್ಬಳಕೆ ಮಾಡಿಕೊಳ್ಳೋದನ್ನ ರಾಜ್ಯದ ಜನ ಒಪ್ಪೋದಿಲ್ಲ, ರಾಜ್ಯದ ಜನ ಒಪ್ಪೋದಿಲ್ಲ.
ನೀವು ಪ್ರಧಾನಮಂತ್ರಿಗಳ ಬಗ್ಗೆ ಏನ್ ಬೇಕಾದ್ರೂ ಮಾತಾಡ್ಬೋದಾ? ನಿಮ್ಮನ್ನ ಯಾರು ಟೀಕೆ ಮಾಡಬಾರ್ದು, ನೀವು ಯಾರನ್ನ ಬೇಕಾದ್ರೂ ಟೀಕೆ ಮಾಡಬಹುದು. ಒಂದು ಮಾತು ಹೇಳಕ್ ಬಯಸ್ತೇನೆ, ಯಾರು ಒಳಗೆ ದುರ್ಬಲ ಇರ್ತಾನೋ ಅವನು ಟೀಕೆ ಮಾಡುವವರನ್ನ ಕಂಡ್ರೆ ಹೆದರ್ತಾನೆ. ನೀವು ಛಲವಾದಿ ನಾರಾಯಣ ಸ್ವಾಮಿ ಅವರ ಟೀಕೆಯ ವಿರುದ್ಧ ದೌರ್ಜನ್ಯ ನಡೆಸೋದಕ್ಕೆ ಹೊರಟಿದ್ದು ನೋಡಿದ್ರೆ, ಅಧಿಕಾರ ದುರ್ಬಳಕೆ ಮಾಡ್ಕೊಳಕ್ ನೋಡಿದ್ರೆ ನೀವು ದುರ್ಬಲ ನಾಯಕರಾಗಿದ್ದೀರಿ ಅಂತ ಹೇಳಿ ಅನ್ಸುತ್ತೆ. ನಿಮ್ಮ ದುರ್ಬಲತೆಯನ್ನು ಮುಚ್ಚಿ ಹಾಕೊಳ್ಳೋದಕ್ಕೆ ಪೊಲೀಸ್ ಬಲದ ದುರ್ಬಳಕೆ ಮಾಡ್ಕೊಂಡಿದ್ದೀರಿ. ಎಲ್ಲದಕ್ಕೂ ಒಂದು ಕೊನೆ ಇದೆ, ನಿಮ್ಮ ಅಧಿಕಾರಕ್ಕೂ ಒಂದು ಕೊನೆ ಇದೆ, ನಿಮ್ಮ ಅಧಿಕಾರಕ್ಕೂ ಒಂದು ಕೊನೆ ಇದೆ. ತಾನಾಸಾಯಿ, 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 ನಿಜಾಮ್ಗಿರಿ, ನಿಜಾಮ್ಗಿರಿಯೂ ನಡೆಯೋದಿಲ್ಲ, ತಾನಾಸಾಯಿಯೂ ನಡೆಯೋದಿಲ್ಲ. ಒಬ್ಬ ಪತ್ರಕರ್ತರು ಕೇಳಿದ್ರು, ಚಿತ್ತಾಪುರಕ್ಕೆ ಹೋಗಲ್ವಾ ಅಂತ ಹೇಳಿ. ಚಿತ್ತಾಪುರ ಏನ್ ಪಾಕಿಸ್ತಾನದಲ್ಲಿದೆಯಾ? ಪಾಕಿಸ್ತಾನಕ್ಕೆ ನುಗ್ಗಿ ಬಡ್ದಿದ್ದೇವೆ, ಪಾಕಿಸ್ತಾನಕ್ಕೆ ನುಗ್ಗಿ ಬಡ್ದಿದ್ದೇವೆ. ಚಿತ್ತಾಪುರದ ಜನರ ರಕ್ಷಣೆಗೆ, ಚಿತ್ತಾಪುರದ ಜನರಿಗೆ ವಿಶ್ವಾಸ ತುಂಬೋದಕ್ಕೆ ಬರೀ ಕಲಬುರಗಿ ಅಲ್ಲ, ಚಿತ್ತಾಪುರಕ್ಕೂ ಬರ್ತೇವೆ, ಅಲ್ಲೇ ನಿಮ್ಮ ಸವಾಲನ್ನು ಸ್ವೀಕಾರ ಮಾಡ್ತೇವೆ. ಚಿತ್ತಾಪುರದ ಜನರ ರಕ್ಷಣೆಗಾಗಿ, ಅವರನ್ನ ಗುಂಡಾಗಿರಿಯಿಂದ ಮುಕ್ತಗೊಳಿಸೋದಕ್ಕಾಗಿ ತಯಾರಿದ್ದೀರಾ ಚಿತ್ತಾಪುರಕ್ಕೆ ಬರ್ಲಿಕ್ಕೆ? ಕೈಯ ಹೇಳಿ, ತಯಾರಿದ್ದೀರಾ? ಹೆದರ್ತೀರಾ? ನಾವು ಗೌರವ ಕೊಟ್ಟು ಗೊತ್ತು, ನಮಗೆ ಹೆದರಿ ಗೊತ್ತಿಲ್ಲ. ಗೌರವ ಕೊಟ್ಟು ಗೊತ್ತು ನಮಗೆ. ಪ್ರೀತಿಯಿಂದ ಬಂದ್ರೆ ಎದೆ ಮೇಲೆ ದಾರಿ ಬಿಟ್ಕೊಡ್ತೇವೆ. ನೀನು ಅಂದ್ರೆ ನಿಮ್ಮ ಅಪ್ಪ ಅಂತ ಹೇಳಲಿಕ್ಕೂ ಬರುತ್ತೆ ನಮಗೆ. ಪ್ರೀತಿಯಿಂದ ಬಂದ್ರೆ ಎದೆ ಮೇಲೆ ದಾರಿ ಬಿಟ್ಕೊಡ್ತೇವೆ. ದೌರ್ಜನ್ಯ ನಡೆಸಲಿಕ್ಕೆ ಬಂದ್ರೆ ನಿಮ್ಮದೇ ಭಾಷೆಯಲ್ಲಿ ಉತ್ತರ ಕೊಡೋದಕ್ಕೂ ಕೂಡ ಬರುತ್ತೆ ಅನ್ನುವಂತ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಕೊಡ್ತಾ, ಈ ಗುಂಡಾಗಿರಿಯನ್ನು ಖಂಡಿಸಿ ಛಲವಾದಿ ನಾರಾಯಣ ಸ್ವಾಮಿ ಅವರ ಮೇಲಿನ ದೌರ್ಜನ್ಯ ಬಲಿತವರು ಬಡವನ ಮೇಲೆ ಮಾಡಿದ ದೌರ್ಜನ್ಯಕ್ಕೆ ಸಮ.
ಅಪ್ಪಟ ದಲಿತ ಯಾರಾದರೂ ಇದ್ರೆ ಅದು ಛಲವಾದಿ ನಾರಾಯಣ ಸ್ವಾಮಿ. ನಿಜವಾಗ್ಲೂ ಹೇಳ್ತೇನೆ, ಚಾಪೆ ಮೇಲೆ ಮಲಗಿದ್ದೀನಿ, ಚಾಪೆ ಇಲ್ದೇನು ಮಣ್ಣಿನ ಮೇಲೆ ಮಲಗಿದ್ದೀನಿ, ಕೆರೆ ಕುಂಟೆಗಳಲ್ಲಿ ನೀರು ಕುಡಿದಿದ್ದೇನೆ, ಬೇರೆಯವರ ಮನೆ ಮುಂದೆ ನೀರು ಒಯ್ಸ್ಕೊಂಡು ಕುಡಿದಿದ್ದೇನೆ, ಕೊಟ್ಟ ತಂಗಳ ತಿಂದಿದ್ದೇನೆ. ನಾನು ಗೋಲ್ಡನ್ ಸ್ಪೂನಲ್ಲಿ ಹುಟ್ಟಿಲ್ಲ ಅಣ್ಣ.
ಗೋಲ್ಡನ್ ಸ್ಪೂನ್ ಇರಲಿಲ್ಲ ನನಗೆ. ನಾನು ಒಪ್ತೇನೆ, ಖರ್ಗೆ ಅವ್ರಿಗೆ ಆ ಕಷ್ಟ ಇದ್ದಿರಬಹುದು, ನನಗೆ ಗೊತ್ತಿಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ. ಆದರೆ ದಲಿತತ್ವವನ್ನ ಹೇಳಬೇಕಾದ್ರೆ ನೋಡಿ, ನನ್ಗೆ ಯಾವುದು ಬೇಕಾಗಿಲ್ಲ ಚರಿತ್ರೆ, ಎಷ್ಟು ಬೇಕಾದ್ರೂ ನೀವು 3 ಅವರ್ ಕೇಳಿ ನಾನು ಹೇಳ್ತೇನೆ. ಆದ್ರೆ ನೀವ್ ಹೇಳ್ಬೇಕಾದ್ರೆ ಪುಸ್ತಕ ಓದ್ಕೊಂಡು ಬರಬೇಕು ನೀವು, ದಲಿತರು ಹೇಗಿದ್ರು ಏನು ಅನ್ನೋದು. ನನಗೆ ಹಕ್ಕುಚ್ಯುತಿಯಾಗಿದೆ. ಪೊಲೀಸ್ನವರು ನಾಟಕ ಆಡಿದ್ದಾರೆ ನಮ್ಮ ಮಧ್ಯದಲ್ಲಿ. 400 ಜನ ನಮ್ಮ ಸಂಖ್ಯೆ ಹೊರಗಡೆ ಇತ್ತು. ಈಗ ಕರ್ಕೊಂಡ್ಬರ್ತೀವಿ, ನಾರಾಯಣ ಸ್ವಾಮಿ ಈಗ ಬರ್ತಾರೆ, ನೀವು ಸುಮ್ಮನೆ ಅಲ್ಲೇ ಇರಿ ಅಲ್ಲೇ ಇರಿ, ಈ ಕಡೆ ಬರ್ಬೇಡಿ, ಗದ್ದಲ ಅವ್ರನ್ನ ತಡೆದ್ರು. ಅಲ್ಲಿದ್ದವರು ಧಿಕ್ಕಾರ ಕೂಗ್ತಿದ್ದವರು ಕೇವಲ 20 ಜನ ಮೊದಲು. ಅದಾದ ಮೇಲೆ 25 ಆಯ್ತು, 30 ಆಯ್ತು, ಒಂದು 40 ಆಯ್ತು. ನಾವು ಅಂದ್ಕೊಂಡಿದ್ವಿ ಏನೊಂದು 300-400 ಜನ ಪೊಲೀಸ್ ಬಂದಿದೆ, ಇವ್ರನ್ನೆಲ್ಲ ತಗೊಂಡು ಕರ್ಕೊಂಡು ಹೋಗ್ತಾರೆ ಅಂತ. ಇಲ್ಲ, ಇದೇಗೆ ಅಂತಂದ್ರೆ, ನೀನು ಹತ್ತಂಗ್ ಮಾಡು, ನಾನು ಸತ್ತಂಗ್ ಮಾಡ್ತೀನಿ ಕೆಲಸ ಇದು. ನೀ ಹತ್ತಂಗ್ ಮಾಡು, ನಾನು ಸತ್ತಂಗ್ ಮಾಡ್ತೀನಿ ಅಂತ ಪೊಲೀಸ್ನವರು ಮಾಡ್ತಿದ್ರು. ಯಾರ್ಯಾರು ಈ ನಾಟಕ ಆಡಿದ್ರೋ ಇದರ ಹಿಂದೆ ಪಿತೂರ್ ಯಾರ್ದು? ಮಾನ್ಯ ಪ್ರಿಯಾಂಕ್ ಖರ್ಗೆ ಅವ್ರದೇ. ಆ ಕಡೆಯಿಂದ ಫೋನ್ ಮಾಡಿ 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 ಹೇಳ್ತಿದ್ರಿ ಅಂತ ನನಗೆ ಬಂದಿದೆ. ಅದಾದ್ಮೇಲೆ ಪೊಲೀಸ್ನವರು ತಹಸೀಲ್ದಾರ್ ಹತ್ರ ಲಾಠಿ ಚಾರ್ಜ್ಗೆ ಪರ್ಮಿಷನ್ ತಗೊಳ್ಳೋದು ಅಂತ ಆಯ್ತು. ಆಗ ನಾನು ಅನ್ಕೊಂಡೆ, ಏನಪ್ಪ ಧೈರ್ಯ ಬಂದಿದೆ ಪೊಲೀಸ್ನವ್ರಿಗೆ, ಈ 30-40 ಜನ ಲಾಠಿ ಚಾರ್ಜ್ ಮಾಡಿ ಆಚೆ ದಬ್ಬಿಡ್ತಾರೆ. ಅದಕ್ಕಲ್ಲ, ನಮ್ಮ 400 ಜನ ಬಂದವರಲ್ಲ, ಅವರನ್ನ ಲಾಠಿ ಚಾರ್ಜ್ ಮಾಡಕ್ಕೆ ಇವರು ಪ್ರಿಪೇರ್ ಮಾಡ್ತಾ ಇರೋದು. ನಾಲಾಯಕ್ ಪೊಲೀಸ್ನವರ ನೀವು.
ಚಿತ್ತಾಪುರದಲ್ಲಿ ಅಲ್ಲಿದ್ದಂತ ಅತಿಥಿ ಗೃಹಕ್ಕೆ ಬೀಗ ಹಾಕಿ ಒಂದ್ ರೀತಿ ಛಲವಾದಿ ನಾರಾಯಣ ಸ್ವಾಮಿ ಅವ್ರನ್ನ ದಿಗ್ಬಂಧನ ಆಗ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಯಾರು ಮಾಡಿರ್ತಕ್ಕಂಥವ್ರು? ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರ ಬೆಂಬಲಿಗರು. ಅವರ ಬೆಂಬಲವನ್ನ ಕೊಡ್ತಾ ಇರ್ತಕ್ಕಂಥ ಈ ಜಿಲ್ಲೆಯಲ್ಲಿರ್ತಕ್ಕಂಥ ರಾಜಕೀಯ ಪುಡಾರಿಗಳು, ಅವರೊಬ್ಬ ವಿರೋಧ ಪಕ್ಷದ ನಾಯಕರನ್ನ ದಿಗ್ಬಂಧನ ಆಗ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಇವರು ಕೂಡ ಮಾಡಿಸಿದ್ದಾರೆ.
ಅವತ್ತು ನಡೆದಿರ್ತಕ್ಕಂಥ ಘಟನೆಯನ್ನ ನೋಡಿದಾಗ ನನಗೆ ಪ್ರಿಯಾಂಕಾ ಖರ್ಗೆ ಅವ್ರ ಬಗ್ಗೆ ನನಗೆ ಕೋಪ ಬರಲಿಲ್ಲ, ಪ್ರಿಯಾಂಕಾ ಖರ್ಗೆ ಅವರ ನಡವಳಿಕೆ ಬಗ್ಗೆ ನನಗೆ ಸಿಟ್ಟು ಬರಲಿಲ್ಲ. ಅದರ ಬದಲಾಗಿ ಮರುಕ ಹುಟ್ಟುತ್ತು ಇವತ್ತು ಪ್ರಿಯಾಂಕಾ ಖರ್ಗೆ ಅವರ ಬಗ್ಗೆ. ಏನು ಸ್ವಾತಂತ್ರ್ಯ ಬಂದಾಗಿನಿಂದ ರಾಜ್ಯವನ್ನ, ದೇಶವನ್ನ ಸುದೀರ್ಘವಾಗಿ ಆಡಳಿತ ನಡೆಸಿರ್ತಕ್ಕಂಥ Congress ಪಕ್ಷದವರು ಗುಲ್ಬರ್ಗಾ ಜಿಲ್ಲೆಯನ್ನ 50 ವರ್ಷಕ್ಕೂ ಹೆಚ್ಚು ಕಾಲ ಸುದೀರ್ಘವಾಗಿ ಆಡಳಿತ ನಡೆಸಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರ ಸುಪುತ್ರ ಇರ್ತಕ್ಕಂಥ ಪ್ರಿಯಾಂಕಾ ಖರ್ಗೆ ಅವರು ಇಂಥ ಮಟ್ಟಕ್ಕೆ, ಕೀಳ್ಮಟ್ಟಕ್ಕೆ ಇಳಿದ್ರಲ್ಲ ಅಂತ ಪ್ರಿಯಾಂಕಾ ಖರ್ಗೆ ಬಗ್ಗೆ ಇವತ್ತು ನನಗೆ ಮರುಕ ಹುಟ್ಟಿದೆ, ಇವತ್ತು ಮರುಕ ಹುಟ್ಟಿದೆ. ನಾನು ಮೆಚ್ಕೊಳ್ತಾ ಇದ್ದೆ ಪ್ರಿಯಾಂಕಾ ಖರ್ಗೆ ಅವ್ರನ್ನ. ಸತತವಾಗಿ ಶಾಸಕರಾಗಿ, ಸಚಿವರಾಗಿ, ಇವತ್ತು ಕೂಡ ಗ್ರಾಮೀಣ ಅಭಿವೃದ್ಧಿ ಸಚಿವರಾಗಿ, IT BT ಸಚಿವರಾಗಿ ಮೆಚ್ಕೊಳ್ತಿದ್ದೆ ಪ್ರಿಯಾಂಕಾ ಖರ್ಗೆ ಅವರನ್ನ. ನಿಮ್ಮನ್ನ ಯಾವಾಗ ಮೆಚ್ಕೊಳ್ತಿದ್ದೆ ಅಂತ ಹೇಳಿದ್ರೆ, ಈ ಭಾಗದಲ್ಲಿ ಸುದೀರ್ಘವಾಗಿ ಆಡಳಿತ ನಡೆಸಿ ಶಾಸಕರಾಗಿ, ಸಚಿವರಾಗಿ ಇವತ್ತು ಕಲ್ಯಾಣ ಕರ್ನಾಟಕವನ್ನ ಅಭಿವೃದ್ಧಿ ಮಾಡುತ್ತಿದ್ರೆ ನಿಮ್ಮನ್ನ ಮೆಚ್ಕೊಳ್ತಾ ಇದ್ದೆ. ಈ ಭಾಗದ ಜನರು ನಿಮ್ಮನ್ನ ಮೆಚ್ಕೊಳ್ತಾ ಇದ್ರು. ಸುದೀರ್ಘವಾಗಿ ಆಡಳಿತ ನಡೆಸಿ ಈ ಭಾಗದಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡಿ ಈ ಭಾಗದ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅಭಿವೃದ್ಧಿ ಪಡಿಸಿದ್ರೆ ಪ್ರಿಯಾಂಕಾ ಖರ್ಗೆ ಅವರ ತಾಕತ್ತನ್ನ ಮೆಚ್ಕೊಳ್ತಾ ಇದ್ರು. ನಾನು ಕೂಡ ಮೆಚ್ಕೊಳ್ತಾ ಇದ್ದೆ. ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರಿಲ್ಲೇ ಕೂತಿದ್ದೀರಿ. ಮೊನ್ನೆ ಮೊನ್ನೆ ರಾಜ್ಯದಲ್ಲಿ ಇವತ್ತು SSLC ಫಲಿತಾಂಶ ಘೋಷಣೆ ಆಯಿತು. ರಾಜ್ಯದ SSLC ಪರೀಕ್ಷೆ ಘೋಷಣೆ ಆದ್ರೆ ಗುಲ್ಬರ್ಗಾ ಜಿಲ್ಲೆಗೆ ಎಷ್ಟನೇ ಸ್ಥಾನ ಸ್ವಾಮಿ? ಎಷ್ಟನೇ ಸ್ಥಾನ? ಕೊನೆಯ ಸ್ಥಾನ ಇವತ್ತು ಕಲಬುರಗಿ ಜಿಲ್ಲೆ ಇವತ್ತು SSLC ಪರೀಕ್ಷೆಯಲ್ಲಿ. ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರ ತಾಕತ್ತನ್ನ ಮೆಚ್ಕೊಳ್ತಿದ್ದೆ, ಒಪ್ಕೊಳ್ತಿದ್ದೆ. ಸುದೀರ್ಘವಾಗಿ ಆಡಳಿತ ನಡೆಸಿರ್ತಕ್ಕಂಥ ನೀವುಗಳು ಇವತ್ತು ಕಲಬುರಗಿ ಜಿಲ್ಲೆನಲ್ಲಿ SSLC ಪರೀಕ್ಷೆ ಫಲಿತಾಂಶ ಬಂದಾಗ ಮೊದಲ ಸ್ಥಾನದಲ್ಲಿ ಏನಾರು ತಂದಿದ್ದಿದ್ರೆ ಖರ್ಗೆ ಅವರೇ ನಿಮ್ಮ ತಾಕತ್ತನ್ನ ಮೆಚ್ಕೊಳ್ತಾ ಇದ್ದೆ, ನಿಮ್ಮ ತಾಕತ್ತನ್ನ ಒಪ್ಕೊಳ್ತಾ ಇದ್ದೆ. ಅದನ್ನ ಮಾಡಲಿಲ್ಲ, ಅದನ್ನ ಮಾಡಲಿಲ್ಲ. ಕಳೆದ 2 ವರ್ಷದಲ್ಲಿ ರಾಜ್ಯದಲ್ಲಿ Congress ಸರ್ಕಾರ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಎಷ್ಟು ಸಾವಿರ ಕೋಟಿ ಅನುದಾನವನ್ನ ಜಿಲ್ಲೆಗೆ ತೆಗೆದುಕೊಂಡು ಬಂದಿದ್ದೀರಿ ಪ್ರಿಯಾಂಕಾ ಖರ್ಗೆ ಅವರೇ? ಇವತ್ತು ಉತ್ತರ ಕೊಡಿ ನೀವು, ಉತ್ತರ ಕೊಡಿ ನೀವು.
Congress ಇವ್ರ ಸರ್ಕಾರ ಇದ್ರ ಯೋಗ್ಯತೆಗೆ ಈ ಜಿಲ್ಲೆಯ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡೋದಕ್ಕಾಗ್ಲಿಲ್ಲ, ಕಲ್ಯಾಣ karnataka ದ ಅಭಿವೃದ್ಧಿ ಕೆಲಸ ಮಾಡೋದಕ್ಕಾಗ್ಲಿಲ್ಲ. ಕಲ್ಯಾಣ karnataka ಹೈದರಾಬಾದ್ karnataka ಕ್ಕೆ ವಿಶೇಷ ಸ್ಥಾನಮಾನನ ತಂದುಕೊಡ್ತೇನೆ ಅಂತೇಳಿ ಇವತ್ತಿಗೂ ಕೂಡ ಈ ಭಾಗದಲ್ಲಿ 15,000ಕ್ಕೂ ಹೆಚ್ಚು ಉಪನ್ಯಾಸಕರನ್ನ ಆಯ್ಕೆ ಮಾಡ್ತಕ್ಕಂಥ ಯೋಗ್ಯತೆ ಈ Congress ನವ್ರಿಗೆಲ್ಲ. ಇವತ್ತಿವರು ತಾಕತ್ತನ್ನ ಮಾಡ್ತಾರೆ, ಪ್ರಶ್ನೆನ ಮಾಡ್ತಾರೆ. ಇವತ್ತು ಭಾರತೀಯ ಜನತಾ ಪಾರ್ಟಿಯನ್ನ ಪ್ರಶ್ನೆ ಮಾಡ್ತಾರೆ. ನಾನು ಇವತ್ತು ವೇದಿಕೆ ಮೂಲಕ ಜಿಲ್ಲೆಯ ಉಸ್ತುವಾರಿ ಸಚಿವರು ಪ್ರಿಯಾಂಕಾ ಖರ್ಗೆ ಅವರಿಗೆ ನಾನು ಒಂದು ಮಾತನ್ನ ಕೇಳೋದಕ್ಕೆ ಇಚ್ಛಪಡ್ತೇನೆ. ಏನು ಮೊನ್ನೆ ದಿನ ಛಲವಾದಿ ನಾರಾಯಣ ಸ್ವಾಮಿ ಅವರ ಮೇಲೆ ದಬ್ಬಾಳಿಕೆ ಮಾಡ್ತಕ್ಕಂಥ ಕೆಲಸವನ್ನ ನೀವು ನಿಮ್ಮ ಕಾರ್ಯಕರ್ತರು ನಿಮ್ಮ ಪುಡಾರಿಗಳ ಮೂಲಕ ಮಾಡಿಸಿದ್ರಲ್ಲ, ಯಾಕೆ ಛಲವಾದಿ ನಾರಾಯಣ ಸ್ವಾಮಿ ಅವರು ಒಂದು ಬಡ ಕುಟುಂಬದಿಂದ ಬಂದಿರತಕ್ಕಂಥವ್ರು, ಅದಕ್ಕೋಸ್ಕರ ನೀವು ದಬ್ಬಾಳಿಕೆ ಮಾಡ್ತಾ ಇದ್ದೀರಾ? ಛಲವಾದಿ ನಾರಾಯಣ ಸ್ವಾಮಿ ಅವರು ಒಂದು ಬಡ ಕುಟುಂಬದಿಂದ ಬಂದಿದ್ದಾರೆ, ದಲಿತ ಕುಟುಂಬದಿಂದ ಬಂದಿದ್ದಾರೆ, ಅದಕ್ಕೋಸ್ಕರ ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದೀರಾ? ಅದಕ್ಕೋಸ್ಕರ ದಬ್ಬಾಳಿಕೆ ಮಾಡ್ತಾ ಇದ್ದೀರಾ? ಭಾರತೀಯ ಜನತಾ ಪಾರ್ಟಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು ರಾಜಕಾರಣ ಮಾಡ್ತಾ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು ರಾಜಕೀಯ ಬೇಳೆಯನ್ನ ಬೇಯಿಸ್ಕೊಳ್ತಾ ಇರ್ತಕ್ಕಂಥವ್ರು ಇದೇ Congress ನವರೇ ಹೊರತು ಭಾರತೀಯ ಜನತಾ ಪಾರ್ಟಿ ಅಲ್ಲ, ಭಾರತೀಯ ಜನತಾ ಪಾರ್ಟಿ ಅಲ್ಲ.
ಛಲವಾದಿ ನಾರಾಯಣ ಸ್ವಾಮಿ ಅವರು ಏನೋ ಒಂದು ಮಾತಂದ್ರು, ನಾನು ಹೇಳಕ್ ಹೋಗಲ್ಲ ಪದನ. ಆಯ್ತು ಸ್ವಾಮಿ, ದಿನ ಪುಸ್ತಕ ಇಟ್ಕೊಂಡು ಓಡಾಡ್ತೀರಲ್ಲ ಅಂಬೇಡ್ಕರ್ ಪುಸ್ತಕ, ಸಂವಿಧಾನ ಸಂವಿಧಾನ, ಪಾರ್ಲಿಮೆಂಟ್ಗೆ ಹೋದ್ರು ಸಂವಿಧಾನ ಇಟ್ಕೊಂಡು ಹೋದ್ರು, ಇಲ್ಲಿ ನಮ್ಮ ವಿಧಾನಸಭೆಗೆ ಬಂದ್ರು ಅಲ್ಲೂ ಸಂವಿಧಾನ ಇಟ್ಕೊಂಡ್ ಬಂದ್ರಿ. ಛಲವಾದಿ ನಾರಾಯಣ ಸ್ವಾಮಿ ಯಾವ ಪೇಜಲ್ಲಿ ಕಾರಜೋಳರವ್ರೆ, ಯಾವ ಪೇಜಲ್ಲಿ ಈ ಗೂಂಡಾಗಿರಿ ಮಾಡಿ ಅಂತ ಬರ್ದವ್ರೆ ಅಂಬೇಡ್ಕರ್ ಅವ್ರು? ತೋರಿಸಿ. ಬರ್ದವ್ರೆ ಯಾವ ಪುಸ್ತಕ, ಯಾವ ಪೇಜಲ್ಲಿ ಬರ್ದಿದ್ದೀರಾ ತೋರಿಸಿ. ದಿನ ಪುಸ್ತಕ ಇಟ್ಕೊಂಡು ಓಡಾಡ್ತೀರಲ್ಲ, ಬರ್ದಿದಾರ? ಈ ಪೊಲೀಸ್ ಸ್ಟೇಷನ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಲ್ಲಿ ಇರೋದು ಪೊಲೀಸ್ ಸ್ಟೇಷನ್, ನ್ಯಾಯಾಲಯಗಳು, ಜನಪ್ರತಿನಿಧಿ, ನಾವೆಲ್ಲರೂ ಕೂಡ ಇರೋದು. ನಿಮ್ಗೇನಾದ್ರೂ ತಪ್ಪು ಅಂತ ಅನ್ಸಿದ್ರೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೋದಾಯ್ತು. ಪೊಲೀಸರು ನ್ಯಾಯ ಕೊಟ್ಟಿಲ್ಲ ನಿಮ್ಮ ಮಂತ್ರಿಗೆ ಅಂದ್ರೆ ನ್ಯಾಯಾಲಯಕ್ಕೆ ಹೋಗ್ಬೋದಾಯ್ತು. ಅದು ತಾನೇ ಸಂವಿಧಾನ.
ಗೂಂಡಾಗಿರಿ ಮಾಡಿ ಅಂತ ಹೇಳಿದಾರ? ಕೂಡಾಕಿ ಅಂತ ಹೇಳಿದಾರ? ನಿಮಗೆ ದಮ್ಮಿದ್ರೆ ಬನ್ರಿ ಇಲ್ಲಿ, ನಾವೆಲ್ಲರೂ ಬಂದಿದ್ರಿ, ನೀವು ತನ್ನಿ ಸೈನ್ಯನ ಕೂಡಾಕಿ ನೋಡೋಣ. ನಮ್ಮನ್ನ ಕೂಡಾಕ ದಮ್ಮಿದ್ಯಾ ನಿಮ್ಗೆ? ತಾಕತ್ತಿದ್ಯಾ? ಬನ್ನಿ ನೋಡೋಣ. ಆ ದಮ್ಮಿಲ್ಲ ನಿಮ್ಗೆ. ಎಷ್ಟ್ ದಿನ? ಎಷ್ಟು ಇನ್ನಿರೋದೆಷ್ಟು? ಎಷ್ಟು ಅಷ್ಟೇ. ಅದು ಗ್ಯಾರಂಟಿ ಇಲ್ಲ, ಅದು ಗ್ಯಾರಂಟಿ ಇಲ್ಲ. ಯಾವಾಗ ಬಿದ್ದೋತದೋ ಗೊತ್ತಿಲ್ಲ. ನಮಗೆ ಚಾಲೆಂಜ್ ಕೊಡ್ತೀರಲ್ಲ ನೀವು. ಎಷ್ಟು ರಾಜ್ಯದಲ್ಲಿದ್ದೀರಾ ನೀವು ದೇಶದಲ್ಲಿ? ಎಷ್ಟಪ್ಪ? ಎರಡ ಮೂರ? ಅದು ಮೂರೇ. ಇವರು ಇರೋದು ವರ್ಷ ಮೂರೇ, ಮೂರು ರಾಜ್ಯದಲ್ಲಿ ಇದ್ದೀರ. ನಾಮ ಕರೆಕ್ಟಾಗಿ ತಿರುಪತಿ ನಾಮ. ನಾವು ಎಷ್ಟು ರಾಜ್ಯದಲ್ಲಿದ್ದೀರಿ? ನಮಗೆ ಚಾಲೆಂಜ ಇರೋದು? ಅದು ಹೇಳ್ಬಾರ್ದು, ಪುಟ್ಕೋಸಿನ ಬೇಡಲ್ಲ, ಹಾ ಬೇಡ, ತಿರ್ಗಿ ಅದಕ್ಕೊಂದು ಕೇಸ್ ಬೇಡ. ಇರೋದು ಮೂರು, ಅದಕ್ಕೆ ಆವಾಜ್ಗಳು. ಮತ್ತೆ ಅದಕ್ಕೆ ಹೇಳ್ತೀರಾ ಏನ್ ನಾರಾಯಣ ಸ್ವಾಮಿಗೆ ನಾವು ಪದ್ಮಶ್ರೀ ಕೊಡ್ಬೇಕಾಗಿತ್ತ ಅಂತ. ಅಣ್ಣ, ಪದ್ಮಶ್ರೀ ಕೊಡೋ ಜ್ಞಾನ ಬೇಕು ನಿನ್ಗೆ. ಪದ್ಮಶ್ರೀ ಕೇಂದ್ರ ಸರ್ಕಾರ ಕೊಡೋದು, ನಿಮ್ ಕಚಡ Congress ಅವರು ಅಲ್ಲ ಕೊಡೋದು. ಕೊಡ್ತಾರ Congress ಅವರು? ಕೊಡ್ತಾರನಪ್ಪ, ಅವ್ರಿಗೆ ಯೋಗ್ಯತೆ ಐತೆ ಕೊಡಕ್ಕೆ? ಅಂಬೇಡ್ಕರ್ ಅವ್ರಿಗೆ ಪುಸ್ತಕ ಹಿಡ್ಕೊಂಡು ಎಲ್ಲೋದ್ರು ಬರ್ತಾರೆ ಪುಸ್ತಕ ಹಿಡ್ಕೊಂಡು. ಅದೇನು ಹೇಳಿದ್ರಂತಲ್ಲ, ಅಂಬೇಡ್ಕರ್ನ ಹುಲಿಗಳ ಏನೋ ಹೇಳಿದ್ರಂತ. ಏನು, ನಾವು ಅಂಬೇಡ್ಕರ್ ಸಾಕಿದ ಹುಲಿಗಳು. ಅಪ್ಪ, ಅದೇನೋ ಸಾಕಿದ ಹುಲಿ ಅಂದೆಲ್ಲ, ಹುಲಿ ಬೋನಾಗಿತ್ತೋ ಆಚೆ ಇತ್ತೋ ನನಗೆ ಗೊತ್ತಿಲ್ಲ. ಅಂಬೇಡ್ಕರ್ ತೀರೋದ್ರಲ್ಲ ದೆಹಲಿಯಲ್ಲಿ, ಅವ್ರು ಸತ್ತಾಗ ಅವ್ರಿಗೆ 6 ಅಡಿ 3 ಅಡಿ ಜಾಗ ಕೊಡ್ಲಿಲ್ಲಲ್ಲ ನಿಮ್ ಯೋಗ್ಯತೆಗೆ. ಅವಾಗೆಲ್ಲ ಹೋಗಿತ್ತು ಈ ಹುಲಿಗಳು? Congress ಬೋನಲ್ಲಿದ್ರು ಅವಾಗ. ಅವಾಗ ಯಾರ ಈ ನಕಲಿ ಗಾಂಧಿಗಳಿದ್ರಲ್ಲ, ನಕಲಿ ಗಾಂಧಿಗಳು, ಅವ್ರ ಕಾಲ್ ನೆಕ್ತಾ ಇದ್ರಿ ಅವಾಗೆಲ್ಲ ನೀವು. ನಕಲಿ ಗಾಂಧಿಗಳು, ಅವ್ರ ಅಂಬೇಡ್ಕರ್ ಕಾಲ್ ಬೇಕಾಗಿರಲಿಲ್ಲ ನಿಮಗೆ, ಅಂಬೇಡ್ಕರ್ ಕಾಲ್ ಬೇಕಾಗಿರಲಿಲ್ಲ. ಈಗ ಅಂಬೇಡ್ಕರ್ ಪುಸ್ತಕ ಬೇಕು ನಿಮ್ಗೆ, ಅವ್ರ ಕಾಲ್ ಬೇಡ. ಈಗ ಅವ್ರು ಅಂಬೇಡ್ಕರ್ ಪುಸ್ತಕ ಬೇಕು. ಯಾರು ಅಂಬೇಡ್ಕರ್ಗೆ ದ್ರೋಹ ಬಗೆದ್ರೋ, ಯಾರಿಗೆ ಅಂಬೇಡ್ಕರ್ಗೆ ಭಾರತ ರತ್ನ ಕೊಡ್ಲಿಲ್ಲೋ, ಅವರ ಸಾವು ಸತ್ತಾಗ ಡೆಲ್ಲಿಯಿಂದ ಬಾಂಬೆಗೆ ಅವರ ಶವವನ್ನ ತರಬೇಕಾದ್ರೆ ಹಣ ಕೊಡ್ಲಿಲ್ಲ Congress ಅವರು. ಇವತ್ತು ನಮ್ DK Shivakumar ಹೇಳ್ತಾರೆ, ನಾವು ದೇಣಿಗೆ ಕೊಟ್ಟಿದ್ದೀರಿ 2.5 ಕೋಟಿ. ಎಷ್ಟು?
ನ್ಯಾಷನಲ್ ಹೆರಾಲ್ಡ್ಗೆ 2.5 ಕೋಟಿ DK Shivakumar ಅವರು ಸ್ವಂತ 20-25 ಲಕ್ಷ ಕೊಟ್ಟವ್ರೆ ಮದುವೆ ಗಿಫ್ಟ್. ಅವಾಗ ಯಾಕೆ ಅಂಬೇಡ್ಕರ್ ಅವ್ರಿಗೆ 5,000, 5,000, ಕೇವಲ 5,000, 5,000 ರೂಪಾಯಿ ದುಡ್ಡು ನಿಮ್ ಕೊಡಕ್ ಯೋಗ್ಯತೆ ಇಲ್ದವರು ಇವತ್ತು ನ್ಯಾಷನಲ್ ಹೆರಾಲ್ಡ್ಗೆ ಏನ್ ಕೊಟ್ಟಿದ್ದು ಕೊಟ್ಟಿದ್ದೆ. 700 ಕೋಟಿ ಆಸ್ತಿನ 50 ಲಕ್ಷಕ್ಕೆ ಬರ್ಸ್ಕೊಂಬಿಟ್ಟವ್ರೆ. 700 ಕೋಟಿ ಆಸ್ತಿ 50 ಲಕ್ಷಕ್ಕೆ ಬರ್ಸ್ಕೊಂಬಿಟ್ಟವ್ರೆ. ಅಲ್ಲಿ ಕೊಡಕ್ ದುಡ್ಡಿತ್ತು. ಅಂಬೇಡ್ಕರ್ಗೆ ಅವರ ಶವವನ್ನ ತರಕ್ಕೆ ದುಡ್ಡಿರ್ಲಿಲ್ಲ ನಿಮ್ಮ ಹತ್ರ.